ಯುಗ ಯುಗಗಳು ಕಳೆದರೂ ವಾಲ್ಮೀಕಿ ಇತಿಹಾಸದ ಮುಂದೆ ಬೇರೆ ಜನಾಂಗದವರು ಬರಲಾರರು. ಅಂತಹ ಇತಿಹಾಸದಲ್ಲಿ ಹುಟ್ಟಿರುವ ನಾವುಗಳೇ ಧನ್ಯರು.
ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ನೈಜ ನಾಯಕ ಬೇಡರ ಪಡೆ ರಾಜ್ಯಾಧ್ಯಕ್ಷ ಹಾಗೂ D V G voice ಸಂಸ್ಥಾಪಕ. ಆ, ಇವತ್ತು ನಾನು ಈ ವಿಡಿಯೋ ಮಾಡೋ ಉದ್ದೇಶ ಏನಪ್ಪಾ ಅಂತ ಹೇಳಿದ್ರೆ, ರಾಯಚೂರು ಜಿಲ್ಲೆ ಗ್ರಾಮ ಘಟಕ ಉದ್ಘಾಟನೆಯಾಗಿದೆ. ಗ್ರಾಮ ಘಟಕದ ಅಖಿಲ ಕರ್ನಾಟಕ ವಾಲ್ಮೀಕಿ ನಾಯಕ ಮಹಾಸಭಾ ಯುವ ಘಟಕ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ತುಳಸಿರಾಮ್ ಅವರ ನೇತೃತ್ವದಲ್ಲಿ, ಶರಣ ಬಸವ ನಾಯಕ ಜಾನೇಕಲ್ ನೇತೃತ್ವದಲ್ಲಿ ಗ್ರಾಮ ಘಟಕ ಇಂದು ಶುರುವಾಗಿದೆ, ಉದ್ಘಾಟನೆಯಾಗಿದೆ. ಆ ಉದ್ಘಾಟನೆಯಲ್ಲಿ ಎಷ್ಟು ಜನ ಇದ್ದಾರೆ ಅಂತ ಹೇಳೋದಕ್ಕಿಂತ ಮುಂಚೆ ಕರ್ನಾಟಕದಲ್ಲಿರ್ತಕ್ಕಂಥ ಎಲ್ಲ ನಾಯಕರಿಗೂ ಹೇಳೋದು ನಾನು ಒಂದೇ, ವಾಲ್ಮೀಕಿ ಜನಾಂಗದವರು ಮನಸ್ಸು ಮಾಡಿದ್ರೆ ಇಡೀ ರಾಷ್ಟ್ರವನ್ನೇ ಆಳ್ತಾರೆ. ಇತ್ತೀಚಿನ ದಿನಗಳಲ್ಲಿ ಎಲ್ಲ ರಾಜಕಾರಣಿಗಳು ಸಂಘಟನೆ ಕಡೆಗೂ ಹೆಚ್ಚಿನ ಒಲವು ಕೊಡೋ ಕಾರಣ ಏನಪ್ಪಾ ಅಂತ ಹೇಳಿದ್ರೆ ಆ ಪವರ್ ಇದೆ ಅಂತ. ಹಾಗಾಗಿ ಈ ಒಂದು ಗ್ರಾಮ ಘಟಕಕ್ಕೂ ನಾನು ಹೇಳೋದಿಷ್ಟೇನೆ, ಪ್ರತಿಯೊಬ್ಬರು ಸತ್ಯಕ್ಕೋಸ್ಕರ ಹೋರಾಟ ಮಾಡಿ, ಒಂದು ಸಿದ್ಧಾಂತ ಇರುತ್ತೆ, ಆ ಸಿದ್ಧಾಂತದ ಪ್ರಕಾರ ಹೋರಾಟ ಮಾಡಿ ಅಂತ ಹೇಳ್ತಾ, ಆ ಏನು ಈ ಒಂದು ಜನ ಸೇರಿದಿರಿ ಇವತ್ತು ಇಷ್ಟೊಂದು ಜನ, ಆ ಅಷ್ಟೊಂದು ಜನಕ್ಕೂ ಸಹ ನಾನು ಹೇಳಕ್ ಇಷ್ಟಪಡೋದು ಒಂದೇನೆ, ನೂತನ ಪದಾಧಿಕಾರಿಗಳ ನೇಮಕ ಹಾಗೂ ಗ್ರಾಮ ಘಟಕದ ಅಧ್ಯಕ್ಷರಾಗಿ ಟಿ ಗೋಪಾಲ್ ನಾಯಕ, ಗೌರವ ಅಧ್ಯಕ್ಷರಾಗಿ ಸಣ್ಣ ಫಕೀರಯ್ಯ ಕುಸುನೂರ್, ಅಂಬಣ್ಣ ನಾಯಕ, ಸಣ್ಣ ಅಮರಯ್ಯ ನಾಯಕ, ದೊಡ್ಡ ಹುಸೇನಿ ನಾಯಕ, ಉಪಾಧ್ಯಕ್ಷರಾಗಿ ನಾಗರಾಜ್ ನಾಯಕ ಕನುಮರ್, ವೆಂಕಟೇಶ್ ನಾಯಕ, ವೀರೇಶ್ ನಾಯಕ, ಶಿವಕುಮಾರ್ ನಾಯಕ, ಪ್ರಧಾನ ಕಾರ್ಯದರ್ಶಿಯಾಗಿ ಶ್ರೀರಾಮನಾಯಕ ಡಿಡ್ಡಿ, ಸಂಘಟನಾ ಕಾರ್ಯದರ್ಶಿಯಾಗಿ ಮಲ್ಲಯ್ಯ ನಾಯಕ, ಸುದೀಪ್ ದುರ್ಗಯ್ಯ, ಮಹೇಶ್ ನೀರ್ಪದಿ, ಖಜಾಂಚಿಯಾಗಿ ನಾಗರಾಜ್ ನಾಯಕ, ಸಹ ಕಾರ್ಯದರ್ಶಿ ಮಾರಣ್ಣ ಬಸವರಾಜ್ ಮೌನ ಮೌನೇಶ್, ಜಂಟಿ ಕಾರ್ಯದರ್ಶಿಯಾಗಿ ದೇವರಾಜ್ ಹುಸೇನಿ, ಈರಣ್ಣ ನಾಯಕ, ಕಾನೂನು ಸಲಹೆಗಾರರಾಗಿ ಮೇನ್ ಇಂಪಾರ್ಟೆಂಟ್ ಬರೋದೇ ಕಾನೂನು ಸಲಹೆಗಾರರು ಪಾಮಯ್ಯ ನಾಯಕ, ನೀರುಪದಿ ನಾಯಕ, ಉನ್ಮೇಶ್ ನಾಯಕ. ಎಲ್ಲ ನೂತನ ಪದಾಧಿಕಾರಿಗಳಿಗೆ ಆದೇಶ ಪತ್ರ ನೀಡಲಾಯಿತು. ಇದೇ ಸಂದರ್ಭದಲ್ಲಿ ಊರಿನ ಹಿರಿಯರು, ಸಮಾಜದ ಮುಖಂಡರಾದ ಮಲ್ಲಿಕಾರ್ಜುನ್ ಸ್ವಾಮಿ, ಶಿವಾನಂದಪ್ಪ, ರಂಗನಾಥ್, ಈರಣ್ಣ, ಮುಕ್ಕಣ್ಣ, ದಳಪತಿ, ಹನುಮಂತಪ್ಪ ಶಾಖಾಪುರ ಉಪಸ್ಥಿತರು ಉಪಸ್ಥಿತರಿದ್ದರು. ಆ, ಈ ಹೋರಾಟ, ಈ ಸಂಘಟನೆ ಅತಿ ರಾಜ್ಯದ ಅತಿ ಉನ್ನತ ಸ್ಥಾನಕ್ಕೇರಲಿ. ಈ ಘಟಕದಿಂದಲೇ ಗ್ರಾಮಗಳ ಗ್ರಾಮ ಘಟಕದಿಂದಲೇ ರಾಜ್ಯ ಘಟಕ ಸ್ಟಾರ್ಟ್ ಆಗೋದು, ಜಿಲ್ಲಾ ಘಟಕ ಸ್ಟಾರ್ಟ್ ಆಗೋದು, ತಾಲೂಕು ಘಟಕ ಸ್ಟಾರ್ಟ್ ಆಗೋದು. ಹಳ್ಳಿಯಿಂದಲೇ ಒಳ್ಳೆತನ ಬರೋದು. ಹಳ್ಳಿಯಿಂದ ದಿಲ್ಲಿಗೆ ಅಂತ ಏನು ಹಿಂದೆ ಹೇಳಿದ್ದಾರೆ, ಅದೇ ರೀತಿಯಾಗಿ ನಿಮ್ಮ ಸಂಘಟನೆ ರಾಜ್ಯದ ಎಲ್ಲ ಸಂಘಟನೆಗಳಿಗಿಂತಲೂ ಬಲಿಷ್ಠವಾಗಿರಲಿ ಎಂದು ಕೇಳಿಕೊಳ್ಳುತ್ತೇನೆ. ಜೈ ವಾಲ್ಮೀಕಿ, ಜೈ ಜೈ ವಾಲ್ಮೀಕಿ.